ಇವರಿಷ್ಟೆಲ್ಲ ಹೇಳ್ತಾರೆ. ಇವತ್ತು ನಮ್ಮ ಹ್ಯಾಂಡಿಕ್ಯಾಪ್ಸ್ಗೆ ಇವತ್ತು ಯೋಜನೆಯನ್ನು ನಾವು ರೂಪಿಸಿದ್ದೀವಿ. chickballapur ಜಿಲ್ಲೆಯಲ್ಲಿ ಒಂದು ವರ್ಷದಿಂದ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕಂತೆ, hundred percent funded by government of India. ಎಷ್ಟು ಜನ ಇರೋದು ಫಲಾನುಭವಿಗಳು? ಸಾವಿರದ ಸಾವಿರದ ಇನ್ನೂರ ಇಪ್ಪತ್ತು ಜನ ಈ ದೊಣ್ಣೆ ನಾಯಕ ಮಂತ್ರಿ ಬರಬೇಕು ಅಂತೇಳಿ ಅವ್ರು ಕಾಯ್ತಾ ಇದ್ದಾರೆ ಒಂದು ವರ್ಷ. ಇಂಥದನ್ನು ಕೇಳಲ್ಲ ನೀವು. ರಾಜ್ಯ ಸರ್ಕಾರ ಇದೇ ಒಂದು ದುಡ್ಡು ಕೊಟ್ಟಿದ್ದು ಕೇಂದ್ರ ಸರ್ಕಾರ, ಯೋಜನೆ ಮಾಡಿಸಿರೋದು ಕೇಂದ್ರ ಸರ್ಕಾರ. ಅವರು ಬರುವಾಗ ಇವರಿಗೆ ಹೋಗುವಂಥ ಸೌಜನ್ಯ ಇರಬೇಕಲ್ಲ. ಒಂದು ವರ್ಷ ಮೇಲಾಗಿದೆ ಇವತ್ತು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅಲಾಮ್ಕೋಯಿಂದ. ಮಂತ್ರಿ ಇಲ್ಲ, ಶಾಸಕರಿಲ್ಲ, ಬೇಕು ಅಂತ. ಮತ್ತು ಡೇಟ್ ಯಾವಾಗ ಕೊಡ್ತಾರೆ? ಎಂ ಪಿ ಸದನದಲ್ಲಿರಬೇಕು, ಲೋಕಸಭೆಯಲ್ಲಿದ್ದಾಗ ಡೇಟ್ ಕೊಡ್ತಾರೆ, ಅವ್ರು ಬರಬಾರ್ದು ಅಂತೇಳಿ. ಈ ಥರ ನಡೀತಾ ಇದೆ ಇಲ್ಲಿ congress ಸರ್ಕಾರದ.
ಸರ್, ಸುರ್ಜೇವಾಲಾ ರಾಜ್ಯಕ್ಕೆ ಹಪ್ತ ವಸೂಲಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ರಾಜ್ಯಾದ್ಯಂತ.
ಇಲ್ಲ ಅಂಥವ್ರಿಗೆ ನೋಡ್ರಿ, ಈಗ ನಿಮ್ಗೆ ಗೊತ್ತಿದೆ, ಇನ್ಕಮ್ ಟ್ಯಾಕ್ಸು ಒಂದು ಲಕ್ಷ ಸಂಬಳ ಬರೋರಿಗೆ ಬಹಳ ಹಳೇ ಕೇಸಿದು. ಬೈರತಿ ಬಸವರಾಜ್ ಅವ್ರಿಗೂ ಆ ಇದಕ್ಕೆ ಯಾವುದು ಸಂಬಂಧ ಇಲ್ಲ. ಇದು ಅವರು ಸಚಿವರಿದ್ದಾಗೇನೆ ಇದೆಲ್ಲ ಸದನದಲ್ಲಿ ಬಂತು. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಇಂಥ ಕೃತ್ಯಗಳಲ್ಲಿ ನಮ್ಮ ಬೈರತಿ ಬಸವರಾಜರವರು ಭಾಗಿಯಾಗಲ್ಲ, ಆಗಿಲ್ಲ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ.
Thank you. So Prasad ಅವರು ಆರೋಪ ಮಾಡಿರುವಂತದ್ದು ಸರ್.
ಅವ್ರು ಯಾರು ಆರೋಪ ಮಾಡಿದಾರೆ ಅವ್ರನ್ನ ಕೇಳಿಲ್ಲ.